ಈ ಕಮಳನ ಇಲ್ಲಿ ನಡೆಸ್ತಾ ಇದ್ದೀರಿ ಇದು ಒಂದು ಪಕ್ಷದ ಒಂದು ಜಾತಿಯ ಒಂದು ಧರ್ಮದ ವಿಚಾರ ಅಲ್ಲ ಇದು ಈ ನೀರಿಗೆ ಏನಾದ್ರು ಜಾತಿ ಇದೆಯಾ ಸೂರ್ಯ ಏನಾದ್ರು ಜಾತಿ ಇದೆಯಾ ಬೆಳಕಿಗೆ ಏನಾದ್ರು ಜಾತಿ ಇದೆಯಾ ಭೂಮಿಗೆ ಏನಾದ್ರು ಜಾತಿ ಇದೆಯಾ ಇಲ್ಲಿರಂತಹ ಗಿಡಗಳ ಬಾರಿಗಳಿಗೂ ಕೂಡ ಯಾವ್ದು ಜಾತಿ ಇಲ್ಲ ಈ ಒಂದು ದಸರಾ ಕ್ರೀಡಾಕೂಟದಲ್ಲಿ ಈ ಒಂದು ನಮ್ಮ ಕಮಳ ಕಾರ್ಯಕ್ರಮವನ್ನ ಇದನ್ನ ಪ್ರತಿ ವರ್ಷ ಕೂಡ ನಡೆಸಿ ಪ್ರೋತ್ಸಾಹ ಸರ್ಕಾರವನ್ನ ತೀರ್ಮಾನವನ್ನ ನಾವು ಮಾಡ್ತೇವೆ ನಾಮ ನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮನಾದರೂ ನಿಷ್ಠೆ ಒಂದೇ ದೇವರೊಬ್ಬ ನಾಮ ಅಲ್ವಾ ಅಂತೇಳಿ ನಿಮ್ಮ ಇತಿಹಾಸ ಇಡೀ ದೇಶದ ಯಾವ ಜಿಲ್ಲೆಯಲ್ಲೂ ಇಲ್ಲ ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾದ್ರೂ ನಿಮ್ಮೆಲ್ಲರ ಕರ್ತವ್ಯ ಇವತ್ತೇನು ಈ ದೇಶದಲ್ಲಿ ಆರ್ಥಿಕತೆ ಇದೆ ಸುಮಾರು ಏಳು ಎಂಟು ಬ್ಯಾಂಕ್ಗಳನ್ನ ಈ ಜಿಲ್ಲೆಯಲ್ಲೇ ಪ್ರಾರಂಭ ಮಾಡಿದ್ದು ಇಡೀ ದೇಶದ ಆರ್ಥಿಕತೆಗೆ ಒಂದು ಅಡಿಪಾಯವನ್ನು ಹಾಕೋದನ್ನ ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ ಧಾರ್ಮಿಕವಾಗಿ ಕೂಡ ಎಲ್ಲ ದೇವರುಗಳನ್ನ ಧರ್ಮಗಳನ್ನ ಆಚರಣೆಯನ್ನು ಮಾಡಿಕೊಂಡು ಆ ಸಂಪ್ರದಾಯ ಪರಂಪರೆಗಳನ್ನು ಉಳಿಸ್ಕೊಂಡು ಇಲ್ಲಿ ಬಂದು ಇಡೀ ನಮ್ಮ ಭಾರತಕ್ಕೆ ನಮ್ಮ ಮನುಷ್ಯಗೆ ಹೆಂಗೆ ಭೂಷಣಗಳಿಗೆ ಅನೇಕ ಒಡವೆ ವೈಢ್ಯಗಳನ್ನು ಹಾಕೊಂಡು ಹೆಣ್ಮಗಳು ಬಿಂಬಿಸ್ತಾರೋ ಆ ರೀತಿ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಬೆಳಕಿಗೆ ಮೊದಲಿಂದಲೂ ಕೂಡ ಒಂದು ದೊಡ್ಡ ಇತಿಹಾಸ ಬಂದಿದೆ ಈಗ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ತಾವು ನಡೆಸ್ಕೊಂಡು ಬಂದಂತಹ ಪದ್ಧತಿ ನಿಮ್ಮ ವಿದ್ಯಾರ್ಥಿಗಳು ಅವತ್ತಿನ ಕಾಲದಿಂದ ಹಿಡಿದು ಇವತ್ತು ಅತಿ ಹೆಚ್ಚು ಪ್ರಸನ್ನರಾಗಿ ವಿದ್ಯಾವಂತಿಗೆ ಬುದ್ಧಿವಂತಿಕೆಯನ್ನು ತೋರಿಸುವುದು ಕೂಡ ಇತಿಹಾಸ ಪುಟಕ್ಕೆ ಸೇರ್ತದೆ ಇವತ್ತು ಅತಿ ಹೆಚ್ಚು ಇಂಜಿನಿಯರಿಂಗ್ ಕಾಲೇಜು ಮೆಡಿಕಲ್ ಕಾಲೇಜುಗಳು ಎಲ್ಲ ಕೂಡ ನಿಮ್ಮಲ್ಲಿ ಇವತ್ತು ಈ ಚಿಕ್ಕ ಜಿಲ್ಲೆ ಎರಡು ಜಿಲ್ಲೆಯಲ್ಲಿ ಕೂಡ ಇವತ್ತು ಇದೆ ಎಲ್ಲರೂ ಕೂಡ ಹೊರಗಡೆ ಕಳಿಸ್ತಾ ಇದ್ದೀರಿ ನಾನು ಮನೆ ಅಸೆಂಬ್ಲಿ ಮಾತಾಡ್ಬೇಕಾದ್ರೆ ಹೇಳಿದೆ ಎಲ್ಲ ಶಾಸಕರಿಗೆ ನಿಮ್ಮ ಅರ್ಥ ನಿಮಗೆ ಗೊತ್ತಿಲ್ಲ ಏನು ನಿಮ್ಮ ಶಕ್ತಿ ನೀವು ಕಳ್ಕೊಂಡಿದ್ದೀರಿ ನಿಮ್ಮಲ್ಲಿ ಸಿ ಇದೆ ಸಮುದ್ರ ಇದೆ ನಿಮ್ಮಲ್ಲಿ ಪೋರ್ಟ್ ಇದೆ ಮುನ್ನೂರಕ್ಕೂ ಚೆನ್ನ ಹೆಚ್ಚಿಗೆ ಕಿಲೋಮೀಟರ್ ಕರಾವಳಿ ಪ್ರದೇಶ ಇದೆ ಇಡೀ ದೇಶದಲ್ಲಿ ಇಷ್ಟು ದೊಡ್ಡ ಕರಾವಳಿ ಪ್ರದೇಶ ಬೇರೆ ಕಡೆ ಇಲ್ಲಿಗೆ ಸಾಧ್ಯ ಇಲ್ಲ ಎಲ್ಲ ಯುವಕರು ವಿದ್ಯಾರ್ಥಿಗಳೆಲ್ಲ ಬಹಳ ವಿದ್ಯ ಹೊಂದಿದ್ದಾರೆ ಬುದ್ಧಿವಂತಿದ್ದಾರೆ ಪ್ರಜ್ಞಾ ಹೊಂದಿದ್ದಾರೆ ನಿಮ್ಮ ಎಲ್ಲ ಹೊರಗಡೆ ದೇಶಕ್ಕೆ ಹೋಗ್ತಾ ಇದೆ ಹೊರಗಡೆ ರಾಜ್ಯಕ್ಕೆ ಹೋಗ್ತಾ ಇದೆ ಸೊ ನೀವು ಉದ್ಯೋಗವನ್ನು ನಿಮ್ಮ ಕುಟುಂಬವನ್ನ ಬೆಳೆಸಲಿಕ್ಕೆ ನೀವೆಲ್ಲ ಆಲೋಚನೆಯನ್ನು ಮಾಡಬೇಕು ಅಂತ ಕೇಳಿ ಹೇಳಿದ್ದೇನೆ ನಾನು ಸದ್ಯದಲ್ಲೇ ನಾನು ಮತ್ತು ಟೂರಿಸಂ ಮಿನಿಸ್ಟರ್ ಬಂದು ನಿಮ್ಮ ಮಂಗಳೂರಿನಲ್ಲೇ ಬಂದು ಒಂದು ಮೀಟಿಂಗ್ ಮಾಡಿ ಎರಡು ಮೂರು ಜಿಲ್ಲೆಯನ್ನು ಕರೆಸಿ ಒಂದು ಹೊಸ ರೂಪವನ್ನು ಕೊಡಲಿಕ್ಕೆ ಒಂದು ವಿಶೇಷವಾಗಿ ನಮ್ಮ ಪ್ರವಾಸೋದ್ಯಮ ಮತ್ತು ಧಾರ್ಮಿಕ ಕ್ಷೇತ್ರ ಇವೆರಡಕ್ಕೂ ಕೂಡ ಒಂದು ರೂಪವನ್ನು ಕೊಟ್ಟು ಇವತ್ತು ನಾವೆಲ್ಲ ಆರ್ಥಿಕವಾಗಿ ಬೆಳವಣಿಗೆ ಆಗಿ ಯುವಕರಿಗೆ ಹೆಚ್ಚು ಉದ್ಯೋಗವನ್ನು ಕೊಡಲಿಕ್ಕೆ ಒಂದು ಹೊಸ ಒಂದು ನಮ್ಮ ಒಂದು ಕಾರ್ಯಕ್ರಮವನ್ನೇ ರೂಪಿಸಬೇಕು ಅಂತ ಹೇಳಿ ಒಂದು ಹೊಸ ಪಾಲಿಸಿಗಳನ್ನ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಆಲೋಚನೆ ಮಾಡಿ ನಾನು ನಾನೀಗಾಗಲೇ ನಮ್ಮ ಸಂಪುಟದ ಸಭೆಯಲ್ಲಿ ಚರ್ಚೆಯನ್ನು ನಾನು ಮಾಡಿದ್ದೇನೆ ಈಗ ತಾವು ಈ ಕಮಲನ ಇಲ್ಲಿ ನಡೆಸ್ತಾ ಇದ್ದೀರಿ ಇದು ಒಂದು ಪಕ್ಷದ ಒಂದು ಜಾತಿಯ ಒಂದು ಧರ್ಮದ ವಿಚಾರ ಅಲ್ಲ ಇದು ಈ ನೀರಿಗೆ ಏನಾದ್ರು ಜಾತಿ ಇದೆಯಾ ಸೂರ್ಯ ಏನಾದ್ರು ಜಾತಿ ಇದೆಯಾ ಬೆಳಕಿಗೆ ಏನಾದ್ರು ಜಾತಿ ಇದೆಯಾ ಭೂಮಿಗೆ ಏನಾದ್ರು ಜಾತಿ ಇದೆಯಾ ಇಲ್ಲಿರುವಂತಹ ಗಿಡಗಳ ಮರಗಳಿಗೂ ಕೂಡ ಯಾವುದು ಜಾತಿ ಇಲ್ಲ ಇದು ಪ್ರಕೃತಿಯ ನಿಯಮ ಆ ಪ್ರಕೃತಿಯ ನಿಯಮವನ್ನು ಬೆಳೆಸ್ಕೊಂಡು ಯಾವ ರೀತಿ ನಾವು ಉಳಿಸ್ಕೊಂಡು ಬರ್ತೇವೆ ಹಾಗೆ ನಮ್ಮ ಸಂಪ್ರದಾಯಗಳನ್ನು ನಮ್ಮ ಆಚರಣೆಗಳು ನಮ್ಮಲ್ಲಿ ಏನು ಹಿರಿಯರು ಮಾಡ್ಕೊಟ್ಟಂತ ಈ ಒಂದು ದಕ್ಷಿಣ ಕನ್ನಡ ನೀವು ಯಾವುದೇ ಒಂದು ತೆಗೆದುಕೊಳ್ಳಿ ಹೋಲಾಟ ತೆಗೆದುಕೊಳ್ಳಿ ಕಮಲ ತೇದಿ ಭೂತ ಆಟ ತೆಗೆದುಕೊಳ್ಳಿ ಯಾವುದೇ ಒಂದು ಯಕ್ಷಗಾನ ತೆಗೆದುಕೊಳ್ಳಿ ಇವೆಲ್ಲ ಇಡೀ ಪ್ರಪಂಚದಲ್ಲೇ ಬಹಳ ಆಕರ್ಷಣೀಯವಾದಂತಹ ಒಂದು ವಿಚಾರ ನಿಮ್ಮಲ್ಲೂ ಕೂಡ ಧಾರ್ಮಿಕವಾದಂತಹ ಏನು ಕ್ಷೇತ್ರಗಳಿದೆ ಇವತ್ತು ನಾವೆಲ್ಲ ಹೊರಗಡೆಯಿಂದ ನಿಮ್ಮಲ್ಲಿರುವಂತಹ ಪದ್ಧತಿಯನ್ನು ನಾವು ನೋಡಿಕೊಂಡು ಇಲ್ಲಿ ನಮಗೆ ನಿಮ್ಮ ಮೇಲೆ ಅಪಾರವಾದಂತ ವಿಶ್ವಾಸ ನಂಬಿಕೆಯನ್ನು ಇಟ್ಕೊಂಡು ನಾವು ಆಚರಣೆಯನ್ನು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ ಇವತ್ತು ನೀವೆಲ್ಲ ಈ ಒಂದು ಕಮಲ ಇಲ್ಲಿ ಆಚರಣೆ ಮಾಡಲಿಕ್ಕೆ ಈ ಕ್ರೀಡೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಬಂದಿದ್ದೀರಿ ಆ ಪ್ರಾಣಿಗಳ ಮನಸ್ಸನ್ನ ಏನು ಒಂದು ಗೆದ್ಕೊಂಡು ಅವರ ಮನಸ್ಸಿನಲ್ಲಿ ಏನು ಇದೆ ಅಂತೇಳಿ ಅವರಲ್ಲಿ ಒಂದು ಬಹಳ ಪ್ರೋತ್ಸಾಹ ಕೊಟ್ಟು ಅವರ ಹಿಡಿದಲ್ಲಿ ಇಟ್ಕೊಂಡು ಯಶಸ್ಸನ್ನು ಕಾಣಲಿಕ್ಕೆ ತಾವೆಲ್ಲ ಇಲ್ಲಿಗೆ ಬಂದಿದ್ದೀರಿ ಸೋಲುವುದು ಹೇಗೆಂದು ಕಲಿಯಲಿಲ್ಲ ಅಂತ ಅಂದ್ರೆ ನೀವು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಫಸ್ಟ್ ನಾವು ಸೋಲನ್ನ ಮಾಡಬೇಕು ಆಗ ಗೆಲುವೋಸ್ಕರ ನಾವು ರೂಪವನ್ನು ನಾವು ಮಾಡ್ತೇವೆ ಕಳೆದ ವರ್ಷ ನಮ್ಮ ಶಾಸಕ ಮಿತ್ರ ಅಂತ ಅಶೋಕ್ ರೈರವರು ಬೆಂಗಳೂರಿನಲ್ಲಿ ಮಾಡಿಸಿ ಇದನ್ನ ನಡೆಸಿ ಒಂದು ಹೊಸ ಇತಿಹಾಸ ಪುಟಕ್ಕೆ ಸೇರುದು ನಾನು ಇವತ್ತು ಇಲ್ಲಿಗೆ ಬಂದಿದ್ದೇನೆ ಒಂದು ಹೊಸ ಸಂದೇಶ ಕೊಡಬೇಕು ಅಂತ ಕೂಡ ನಾನು ಇಲ್ಲಿಗೆ ಬಂದಿದ್ದೇನೆ ಏನದು ಅಂದ್ರೆ ಇಡೀ ಸರ್ಕಾರ ಈ ಕಂಬಳ ಕ್ರೀಡೆಗೆ ಏನು ಒಂದು ನೀವು ಉಳಿಸ್ಕೊಂಡು ನಮ್ಮ ಪದ್ಧತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದೀರಿ ಏನು ಪರವಾಗಿ ನಾವು ಶಾಶ್ವತವಾಗಿ ನಮ್ಮ ಸರ್ಕಾರ ನಿಮಗೆ ಪ್ರೋತ್ಸಾಹ ಕೊಡಲಿಕ್ಕೆ ಈಗಾಗಲೇ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ ಇದಲ್ಲದೆ ಸದ್ಯದಲ್ಲಿ ನಾನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಮೈಸೂರು ಜಿಲ್ಲಾ ಮಂತ್ರಿಗಳಿಗೆ ಹೇಳಿದ್ದೇನೆ ನಾನೇ ಬಂದು ಈ ವರ್ಷ ಈ ಮೀಟಿಂಗ್ ನಲ್ಲಿ ನಾನು ಉಪಾಧ್ಯಕ್ಷನಾಗಿ ಆ ಸಮಿತಿಯ ದಸರಾ ಸಮಿತಿಯಲ್ಲಿ ನಾನು ಪಾಲ್ಗೊಳ್ತಾ ಇದ್ದೇನೆ ಮುಂದಿನ ವರ್ಷ ಈ ಒಂದು ದಸರಾ ಕ್ರೀಡಾಕೂಟದಲ್ಲಿ ಈ ಒಂದು ನಮ್ಮ ಕಮಳ ಕಾರ್ಯಕ್ರಮವನ್ನು ಇಲ್ಲಿನ ಪ್ರತಿ ವರ್ಷ ಕೂಡ ನಡೆಸಲಿಕ್ಕೆ ಪ್ರೋತ್ಸಾಹ ಸರ್ಕಾರವನ್ನ ತೀರ್ಮಾನವನ್ನು ನಾವು ಮಾಡ್ತೇವೆ ಇದು ಪರಂಪರೆಯಾಗಿ ಉಳ್ಕೊಂಡು ಬೆಳ್ಕೊಂಡು ಹೋಗ್ತದೆ ಈಗಾಗಲೇ ನಿಮ್ಮ ಅಧ್ಯಕ್ಷ ಅಂತ ದೇವಿ ಪ್ರಸಾದ್ ಶೆಟ್ಟರ್ಗೆ ನಾನು ಹೇಳಿದೆ ಅವರಿಗೆ ತಯಾರು ಮಾಡ್ಕೊಳ್ಳಿ ಎಲ್ಲರೂ ಮಾತಾಡಿ ನಾವೇನೇನ್ ಮಾಡಬೇಕು ಸರ್ಕಾರದಿಂದ ವತಿಯಿಂದ ಅಲ್ಲಿರೋಂತ ಜನರಿಗೆ ಏನ್ ಮಾಡಬೇಕು ಅಂತ ಬಂದು ಜಾಗವನ್ನು ಹುಡುಕಿ ನೀವೆಲ್ಲ ಸೇರಿದ್ರೆ ನಾವು ಸರ್ಕಾರದಿಂದ ಏನ್ ಸಹಕಾರ ಕೊಡಬೇಕು ನಾವೆಲ್ಲ ಇದ್ದೇವೆ ಇದು ಒಂದು ರಾಷ್ಟ್ರೀಯ ಕ್ರೀಡೆ ಅಲ್ಲ ಇದೊಂದು ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಾವು ತೆಗೆದುಕೊಂಡು ಹೋಗ್ಬೇಕು ನಮ್ಮ ಏನು ವಿನಾಯಿ ಅವರು ಮುಂದಾಳತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅವರಿಗೆ ಪ್ರೋತ್ಸಾಹ ಕೊಟ್ಟು ನಾನು ಅವರ ಜೊತೆ ನಿತ್ಯ ಪ್ರತಿಯೊಬ್ಬರು ಕೂಡ ನಮ್ಮೆಲ್ಲ ನಾಯಕರುಗಳು ಅವರಿಗೆ ಶಕ್ತಿಯನ್ನು ಕೊಡಲಿಕ್ಕೆ ಬಂದಿದ್ದಾರೆ ಅದೇ ರೀತಿ ನಾನು ಕೂಡ ನಮ್ಮ ಶಾಸಕರ ಮನೆಯ ವಿವಾಹ ಇದೆ ಬೆಳಗಾಂನಲ್ಲಿ ಮುಖ್ಯಮಂತ್ರಿಗಳು ದೆಹಲಿಯಿಂದ ಇದರಿಂದ ಬೆಂಗಳೂರಿಂದ ಹೊರಟಿದ್ದಾರೆ ನಾನು ಇಲ್ಲಿಂದ ಬೆಳಗಾವಿ ಹೋಗಿ ಆ ಒಂದು ಕಾರ್ಯಕ್ರಮದಲ್ಲಿ ವಿವಾಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಕರ್ಗ ಇದೆ ಬೆಂಗಳೂರು ಕರ್ಗ ಅದರಲ್ಲೂ ಕೂಡ ಏನು ಆ ದ್ರೌಪದಿ ದೇವಿಯ ಏನು ಒಂದು ನಮನದ ಕಾರ್ಯಕ್ರಮ ಇದೆ ಅದರಲ್ಲೂ ಕೂಡ ನಾವು ಪಾಲ್ಗೊಂಡು ಈಗ ಅಂತ ಒಂದು ಪವಿತ್ರ ದಿನ ತಾವು ಕೂಡ ಇಲ್ಲಿ ನಡೆಸ್ತಾ ಇದ್ದೀರಿ ಬಹಳ ಧಾರ್ಮಿಕವಾಗಿ ಬಹಳ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿ ಹಿನ್ನೆಲೆಯಲ್ಲಿ ಈ ಪ್ರಸ್ತಾವಕ್ಕೆ ಭಾಷಣ ಮಾಡಿದಂತ ನಿಮ್ಮ ಹಿರಿಯರು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡುವಂತ ಕೂಡ ನಿಮಗೆ ವಿಚಾರವನ್ನು ತಿಳಿಸಿದ್ದಾರೆ ನಾನು ಇನ್ನೀಕ್ಷೇನು ಹೇಳಬೇಕಾದಿಲ್ಲ ಇದನ್ನ ಮುಂದುವರ್ಸ್ಕೊಂಡೋಗಿ ಹೋಗಿ ನಮ್ಮ ಸರ್ಕಾರ ಪ್ರೋತ್ಸಾಹ ಕೊಡ್ತದೆ ಪಕ್ಷ ಭೇದ ಜಾತಿ ಧರ್ಮ ಎಲ್ಲ ಮತ್ತು ಈ ಕ್ರೀಡೆಯನ್ನ ಉಳಿಸ್ಕೊಂಡು ಈ ಧಾರ್ಮಿಕವಾಗಿ ಈ ಒಂದು ಏನು ಈ ಕ್ರೀಡೆ ಇದೆ ನಮ್ಮ ಪಶುಗಳಿಗೆ ನಾವು ಹೆಚ್ಚೆಯ ಪ್ರೋತ್ಸಾಹವನ್ನು ಕೊಟ್ಟು ಸರ್ಕಾರದಿಂದ ಎಲ್ಲ ತರದ ಸಹಕಾರವನ್ನು ಕೊಡ್ಲಿಕ್ಕೆ ನಾವು ಬದ್ಧವಾಗಿ ಮಾತನ್ನ ಹೇಳಿ ವಿಶೇಷವಾಗಿ ನನ್ನ ಪೊಲೀಸ್ ಅಧಿಕಾರಿಗಳೆಲ್ಲ ಕೂಡ ಬಹಳ ಚೆನ್ನಾಗಿ ಎಲ್ಲ ಸಂದರ್ಭದಲ್ಲೂ ಪ್ರೋತ್ಸಾಹವನ್ನು ಕೊಟ್ಟುಕೊಂಡು ಬಂದಿದ್ದಾರೆ ಬಹಳ ಶುದ್ಧವಾಗಿ ಶಾಂತಿಯಿಂದ ನಿಮ್ಮ ಧಾರ್ಮಿಕವಾದಂತಹ ಏನು ಇವೊಂದು ಒಂದು ಆಚರಣೆ ಇದೆ ಅದಕ್ಕೂ ಕೂಡ ಎಲ್ಲ ಸಂದರ್ಭದಲ್ಲೂ ಕೂಡ ನಾವು ಉಳಿಸ್ಕೊಂಡು ನಾವು ಹೋಗಬೇಕಾಗಿದೆ ನಾನು ನಾನೇ ಹೇಳಿದ್ದೇನೆ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮ ನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮನಾದರೂ ನಿಷ್ಠೆ ಒಂದೇ ದೇವರೊಬ್ಬ ನಾಮ ಅಲ್ವಾ ಅಂತೇಳಿ ಹಂಗೆ ನಮ್ಮ ಈ ಒಂದು ಗಮನ ಏನು ಈ ಉತ್ಸವ ಏನಿದೆ ಈ ಒಂದು ಕಾರ್ಯಕ್ರಮ ಏನಿದೆ ಇದಕ್ಕೆ ಜಾತಿ ಧರ್ಮ ಯಾವುದು ಇಲ್ಲ